ನೀವೀಗ ಬಂದಿದ್ದೀರಾ ಚನ್ನರಾಯಪಟ್ಟಣಕ್ಕೆ.
Welcome to Anjan's ಹೊಸ ಮನೆ.
The real ಕೂಲಿ.
The mister ಕೂಲಿ ಅವರೇ. ಇದು ನಮ್ಮ ಊರಿಂದ ತಂದಿದ್ದು ಗೈಸ್, ಚೆಂಡು ಹೂವ ಉಳಿಸ್ಕೊಂಡಿದ್ದು.
ಪಳಪಳ ಹೊಳಪು, ಪಳಪಳ ಹೊಳಪು,
ನನ್ನ ವಿಶೇಷತೆ ಇದಾಗಿದೆ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಚೆನ್ನಾಗಿ ಆಶೀರ್ವಾದ ಮಾಡ್ರಪ್ಪ, ನಂಗೂ ಸೇರ್ಸಿ ಆಶೀರ್ವಾದ ಮಾಡಿ. ದೀರ್ಘ ಸುಮಂಗಲಿ ಭವ ಅಂತ ಮಾಡಿ. ಬಿಸಿ ಬಿಸಿ ಸ್ವೀಟ್ ಪೊಂಗಲ್.
ನೀವೀಗ ಬಂದಿದ್ದೀರಾ ಚನ್ನರಾಯಪಟ್ಟಣಕ್ಕೆ, ಯಾಕಂತಂದ್ರೆ ನಮ್ಮ ಉದಯ್ ಮನೆ ಓಪನಿಂಗ್ಗೆ.
ಹೇಗೂ ಉಂಟೆ.
ವೀಕ್ಷಿಸಿ.
ವೀಕ್ಷಿಸಿ ಒಂದು ಸಣ್ಣ ಸ್ವೀಟ್ ಹೋಮ್ ನಂತರ. ಶಿವಕುಮಾರ್ welcome ಮಾಡಿ. ಆ ಗಗನ welcome ಮಾಡಮ್ಮ.
ಎಂತ ಖತರ್ನಾಕ್ ಮನೆ ಕೆಲಸದವಳು ಗೊತ್ತೇನ್ರಿ?
ಗೊತ್ತೇನ್ರಿ, ಗೊತ್ತೇನ್ರಿ? ಅಯ್ಯೋ ಕೈ ಲೋ ತುಳ್ಬಿಟ್ಟೆ ಕಣೋ, ಹೊಡಿತಾಳೆ.
Bro, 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 just leave the world.
Hi guys, official welcome back to Saga Stories YouTube channel.
ಬನ್ನಿ, welcome back to Saga Stories YouTube channel. ಆಮೇಲೆ
welcome to Anjan's ಹೊಸ ಮನೆ.
ಹೊಸ ಮನೆ.
ಉದಯ್, ಉದಯ್.
ನಾನು ಅಂಜನ್ ಸಮ.
ಅಂಜನ್ಸ್ ಹೊಸ ಮನೆ, ಹೊಸ ಮನೆ. ನಾವು ಹೊಸ ಮನೆ ನೆನ್ನೆಲ್ಲ ನೋಡಿರ್ತೀರಾ, ನೆನ್ನೆ ಫುಲ್ಲು ಶಾಪಿಂಗ್ ಎಲ್ಲ ಮಾಡಿರೋದು ನೋಡಿರ್ತೀರಾ. ರಾತ್ರಿ ಬಂದು ಅದನ್ನೆಲ್ಲ ಕಿತ್ತು ಹೋದ್ರಿ, ಎಲ್ಲ ಅರೇಂಜ್ ಮಾಡಿ ಒಂದು ರೇಂಜ್ಗೆ. ಇವಾಗ ಬೆಳಗ್ಗೆ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡ್ಕೋತಾ ಇದೀವಿ. ನಾನು
ಶಿವಕುಮಾರ್ ಸ್ನಾನ ಮಾಡಕೋನ್.
ಆಬ್ವಿಯಸ್ಲಿ ನಮ್ನೆಲ್ಲ ಎಲ್ಲಿ
ಅಮೆರಿಕ.
ಅಂಜನ್ ಡೈರೀಸ್ ಅಲ್ವಾ ಇದು? ಸಾಗರ್ ಸ್ಟೋರೀಸಾ?
ಪೇಮೆಂಟ್ ಆಗಿಲ್ಲ.
ಅಂಜನ್ ಡೈರೀಸ್ ಎಲ್ಲ ಏನೋ ಮಾಡಿಸ್ಕೋಬೋದೈತಿ, ಇಲ್ಲ ಸಾಗರ್ ಸ್ಟೋರೀಸ್ ಭಾರಿ ಕಷ್ಟ.
ಭಾರಿ ಕಷ್ಟ.
ಸುಮ್ಮನೆ ವೇಸ್ಟ್ ಆಯ್ತು ಕಲೆ.
ನಮಸ್ಕಾರಕ್ಕೆ 1000 ರೂಪಾಯಿ ಕೊಡ್ಬೇಕು.
ನಮಸ್ಕಾರ ಕೊಡು.
ನಮಸ್ಕಾರ.
ಇದು ಯೋಗ.
ಯೋಗ್ಯತೆಗೂ.
ಇಲ್ಲ, ಅವ್ರು ನೋಡ್ ನೋಡ್ ಅದೇ
ಅದರಿಂದ ಒಂಥರ ಫಾಲೋವರ್ ಜಾಸ್ತಿ ಆಗಿರ್ತಾರೆ ಅವ್ರಿಗೆ.
ಉದಯ್ ಮನೆ ಓಪನ್ ಆಗೈತೆ ಅಂತನಾ?
ಮಸೆ ಮಸೆ ಓಪನ್ ಇರ್ತೈತೆ.
ಮಸೆಗೂ ಮನೆಗೂ.
ಮಸೆಗೂ ಮನೆಗೂ ಏನ್ ಡಿಫ್ರೆನ್ಸ್ ಅಂತನಾ?
ಅವನೇ ಅಂದಿದ್ದು ಉದಯ್ ಮನೆ.
ಮನೆನಾಗ ಹೋಗಿ ಮಸೆ ಅಂತ ಅಂದ್ಬಿಡ್ತು. ಓಕೆ ಗೈಸ್, ಏನ್ ಹಿಂಗ ಆಡ್ತಾರಲ್ಲ ಇವರು ಅಂತ.
ನಾವು ಈಗ ಸಚಿನ್ ಹೆಂಡತಿ ಕೊಟ್ಟಿರುವಂತ ಶಾಪಿಂಗ್ ಲಿಸ್ಟ್ ತಗೊಂಡು ಶಾಪಿಂಗ್ ಮಾಡಕ್ ಹೋಗ್ತಿದೀವಿ. ಬೈ ಎಲ್ಲ ಶಿವಕುಮಾರ್ ಇಸ್ಕೊಳ್ಳೋ.
ಪಾಪ ಗಗನ ಮನೆ ಒರ್ಸ್ತಾಳೆ, ನಾನು ಏ ಒರ್ಸ್ತಾಳೆ ಒರ್ಸ್ತಾಳೆ ಸಾಯಿಸ್ತಾಳೆ. Just come on, come on, come on, come on.
Bag ಬಟ್ಟೆ ಪ್ಯಾಕ್ ಮಾಡಿ.
ಬ್ಯಾಡ ಇರು, ಬ್ಯಾಗ್.
ಅರೇ ಏನಾಯ್ತು?
ಇನ್ನೊಬ್ರು ಯಾರು ಸ್ನಾನ ಬನ್ನಿ, ಇನ್ನೊಬ್ರು ಬನ್ನಿ.
ಏ ಹೋಗ್ರೆ ಎದ್ದಲ್ಲ.
ಹೋಯ್ತಿ ಹೋಯ್ತಿ ಗೈಸ್, ನಾನು ಮನೆ ಗುಡಿಸ್ಕೊಟ್ಟೆ.
ಅವಳೆ ಅವಳೆ ಗಗನ, ನೀನೇ ದೇವ್ರ ಮನೆದೆಲ್ಲ ಮಾಡ್ಬೇಕು ನೀನು.
ಗಗನ ಪಾಪ ನೋಡಿ ಒರ್ಸ್ಕೊತವಳೆ.
Welcome back.
Welcome back to Saga Stories. ಆಮೇಲೆ ಇನ್ನೂ ಸಿಕ್ಕಾಪಟ್ಟೆ ಕೆಲಸ ಇಲ್ಲ. ಇನ್ನೂ ಏನು ಕೆಲಸ ಐತೆ?
Saga Stories at Anjan Residence.
ಪೂಜೆ ಸಾಮಾನು ತರಬೇಕಲ್ವಾ?
ಪೂಜೆ ಸಾಮಾನು ತರಬೇಕು, ಹೂ
ಪೂಜೆ ಸಾಮಾನ್ ತರಬೇಕು,
ಹಾಂ,
ತರಬೇಕು.
ಹೂ ಕಟ್ಟಬೇಕು, ಹೂ ತರಬೇಕು ಕೂಡ.
ಹೂ ಕಟ್ಟಬೇಕು.
ಹೂ ಕಟ್ಟೋದು ನಿನ್ನ ಕೆಲಸ.
ಕಟ್ಟದಿರ್ಲಿ, ಇನ್ನೂ ತರಬೇಕು, ಸಾಲಲ್ಲ ಅದು ಡೋರ್ಗೆಲ್ಲ.
ಬೇರೆ ಬೇರೆ. ಹಾಂ ಹಾಂ, ಅದು ಡೋರ್ಗೆ ಅಷ್ಟೇ ಅದು. ಆಮೇಲೆ ಇನ್ನೇನು, ಹಾಲು ತರಬೇಕು.
ಏನ್ ಅಲ್ಲ ಅಲ್ಲ, ಏನಾರ ಆಗ್ಲಿ ಹಿಂಗ್ ಮಾತ್ರ ಇಟ್ಕೊಬಿಡಿ ಬಸ್.
ಪಾಟ್ ತರ ಕೇಳೋಳೆ.
ಹಿಂಗೆ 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 ಹಿಡ್ಕೋಬೋದು, ಯಾಕೆ
ಹಿಂಗ್ ಮಾತ್ರ ಇಟ್ಕೊಬಿಡಿ.
ಹೂ ತರಬೇಕು.
ಚೆನ್ನಾಗೈತೆ. ಹಿಂಗ್ ಹಿಡ್ಕೋಬಾರ್ದು, ಹಿಂಗ್ ಹಿಡ್ಕೋಬಾರ್ದು.
ಸರಿ ಅಣ್ಣ, ಸರಿ ಅಣ್ಣ.
ಇದ ಸಮಾಚಾರ.
ಹಾಂ, ಏ ಇನ್ನೂ ಡ್ಯಾನ್ಸ್ ಮಾಡ್ತಾನೆ ಮಾಡೋ.
ಸುಮ್ಮನೆ ಹೋಗು.
ನಾವಿನ್ನೂ ಮಕನ ತೊಳೆದಿಲ್ಲ ಗೈ, ಸ್ನಾನ ಮಾಡಬೇಕು, ರೆಡಿ ಆಗಬೇಕು, ಅಟಾರೆಲ್ಲ ಚೇಂಜ್ ಮಾಡಬೇಕು.
ಅಡುಗೆ ಸಾಮಾನು ಲಿಸ್ಟ್ ಐತೆ. ಓ, ಅಕ್ಕಿ ಅಕ್ಕಿ ತಗೊಬರ್ಬೇಕು.
ಅಕ್ಕಿ 5 ಕೆಜಿ ಅಕ್ಕಿ ಚೆನ್ನಾಗಿದೆ.
ಐತೆ, ಅದೇ ಐತೆ,
ಚೆನ್ನಾಗಿರೋ ಅಕ್ಕಿ
ಅಕ್ಕಿ ತಗೊಬನ್ನಿ, ಆಮೇಲೆ ಪೊಂಗಲ್ ಬೇಳೆ.
ಹಾಕಿದೀವಿ. ಪೊಂಗಲ್ದೆಲ್ಲ ಹಾಕಿದೀನಿ ಅಲ್ಲಿಗೆ.
ಗೊತ್ತಾಯ್ತದೆ, ಚೆನ್ನಾಗಿರೋ ಅಕ್ಕಿ ನಿಂಗೆ?
ಮೇ ಬಿ ಅವ್ರು ಕೇಳ್ತೀನಿ.
ಅಣ್ಣ ಚೆನ್ನಾಗಿರೋ ಅಕ್ಕಿ ಕೊಡಿ.
ಅಲ್ಲೇ ಅಲ್ಲೇ ಅನ್ನ ಮಾಡಿ ಅಣ್ಣ ಒಂಚೂರು ತಗೊಂಡು ಇದ್ದೀನಿ ಅಂತಾನೆ.
ಸುಮ್ಮನೆ ಹಿಂಗೆ ನೋಡೋದು. ಅದಾ ಎಷ್ಟಿದು?
ಯಾವ್ದು ಕಡಿಮೆ ಐತೆ, ಯಾವ್ದು ಜಾಸ್ತಿ.
ಲೋ ಇವನ್ ತರಕ್ ಹೋಯ್, ಲೋ ಇವನ್ ಕರ್ಕೊಯ್ತಿದ್ಯಾ ಸಾಮಾನ್ ತರಕ್ಕೆ?
ಶಿವಕುಮಾರ್ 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 5 ಕೆಜಿ ಅಂತಂದ್ರೆ 5 ರೂಪಾಯಿಗೆ ಹಾಕಿದ್ದಾರೆ.
5 ರೂಪಾಯಿಂದ ಜೀವನ ಸ್ಟಾರ್ಟ್ ಮಾಡಿದಂತ ಭೂಪ ಅವನು. ನಮ್ಗೆ 5 ರೂಪಾಯಲ್ಲಿ ಹೆಂಗ್ ಜೀವನ ಮಾಡೋದು
ಇವಾಗ 5 ಕೋಟಿಗೆ ಬಾಳ್ತಾನೆ, 5 ರೂಪಾಯಿಗೆ ಜೀವನ ಶುರು ಮಾಡ್ದವನು.
ನಡ್ರ ಸುಮ್ಮನೆ.
5 ಕೋಟಿ, 50 ಕೋಟಿ ಬ್ರೋ, 50 ಕೋಟಿ.
ಅಯ್ಯೋ ಅಯ್ಯೋ, ಸಾರಿ ಸಾರಿ, ಸೊನ್ನೆ ಮರ್ತ್ಕೊಟ್ಟೆ, ಸೊನ್ನೆ ಮರ್ತ್ಕೊಟ್ಟೆ ಶಿವಕುಮಾರ್.
ಇವನೇನೋ ಸ್ವಲ್ಪ ಎಕ್ಸಾಜರೇಟ್ ಮಾಡ್ದ, ನೀನು ಯಾತ ಇನ್ನೂ ಇಷ್ಟು ಹೇಳ್ತೀಯ, ಇಷ್ಟು ಹೇಳ್ತೀಯ.
ನೀವ್ ಇರೋದೇ ಹಂಗಲ್ವಾ?
ಏಯ್
50 ಕೋಟಿಗೆಲ್ಲ ಇಲ್ಲ, ಅದು ಸುಳ್ಳು. 50 ಕೋಟಿಯ
ಸುಳ್ಳಲ್ಲ, ನಿಜವಾದ ಮಾಹಿತಿ.
ಭೈರತಿ ರಣಗಲ್ಲಲ್ಲಿ ನಿಮ್ಗೆ ಕಾಣ್ದಿರೋ ಒಂದ್ ಮುಖ ಆದ್ರೆ ಇನ್ನೊಂದು ಮುಖ ತೋರಿಸ್ತಾರಲ್ಲ, ಆ ತರ ಇವರು.
ವಾರಸ್ದಾರರು ಇಲ್ಲ ಅವರು. ಅವನಿಗಿರೋದೇ ಒಂದು ಮುಖ ಅದ್ರಲ್ಲಿ ನೋಡಿ.
ಚಾಣೂರನು, ಅತಿ ಕ್ರೂರನು, ಘನಘೋರನು.
ನಿಮ್ ಕಷ್ಟ ನಿಮ್ಗೆ, ನನಗೆ ಅಲ್ಲಿ ಸ್ಪೋರ್ಟ್ಸ್ ಮೋಡ್ ಹೋಯ್ತಲ್ಲ ಅಂತ ನನ್ನ ಕಷ್ಟ ಅಲ್ಲಿ.
ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಾಯಿತು. ಆ್ಯಂಡ್ ಇವಾಗ ನಮ್ಮ 3 ಜನ ಸ್ನೇಹಿತರು ಚನ್ನಪಟ್ಟಣ ಸುತ್ಕೊಬರಕ್ಕೆ ಹೋಗಿಲ್ಲ, ಮಾರ್ಕೆಟ್ಗೆ ಹೋಗೋರೆ. ದೇವ್ರ ಸಾಮಾನೆಲ್ಲ ತರಕ್ಕೆ, ಹೂವು ಹಣ್ಣು ಎಲ್ಲ ಬೇಕಮ್ಮ, ಎಲ್ಲ ತರಕ್ಕೆ ಹೋಗಿದ್ದಾರೆ. ತರಕ್ಕೆ ಹೋಗಿ 2 ಅವರ್ ಆಯಿತು ಗೈಸ್, ಇನ್ನೂ ಬಂದಿಲ್ಲ. ಅದು ಏನು ಮಾಡ್ದವ್ರೋ ಗೊತ್ತಿಲ್ಲ. ಫೋನ್ ಮಾಡಿದ್ರೆ 5 ನಿಮಿಷ 5 ನಿಮಿಷ ಅಂತವ್ರೆ. ಈಗ ನಮ್ಮ ಬ್ಲಾಗಿಗೆ ಹೊಸ ಎಂಟ್ರಿ ಭಾಸ್ಕರ್ ಅವರು, ಉದಯ್ ಸ್ನೇಹಿತರು. ನಾವು ಹೇಳಿದ್ದಕ್ಕೋಸ್ಕರ ಏನು ತೋರಣ ಕಟ್ಟೋಣ ಅಂದ್ಬಿಟ್ಟು ಮಾವಿನ ಎಲೆ ತರಿಸಿದ್ವಿ. ಅದನ್ನು ಸರಿ ಮಾಡ್ಕೋತಾ ಇದ್ದಾರೆ. ಆ್ಯಂಡ್ ಪಕ್ಕದಲ್ಲೇ ಇದು ನಮ್ಮ ಊರಿಂದ ತಂದಿದ್ದು ಗೈಸ್, ಚೆಂಡು ಹೂವು
ಉದಯವ್ರ ಮನೆಗೆ ಅಂತ ಉಳಿಸ್ಕೊಂತಾರೆ.
ಉಳಿಸ್ಕೊಂಡಿದ್ವಿ ನಾವು ಒಂದು ಇಲ್ಲಿ ನಮ್ಮ ಎಸ್ ಟಿ ಕೋಟೆಯಲ್ಲಿ. ಅಲ್ಲಿ ನಮ್ಮೂರಿಗೆ ಅಂತ ತಂದಿದ್ದು, ನಮ್ಮ ಮನೆಗೆ ಅಂತ ತಂದಿದ್ವಿ. ಒಂದು ಮಾರ ಆಯಿತು, ಕಟ್ಟಿದ್ವಿ ಬಾಗಿಲಿಗೆ. ಇನ್ನೂ ಮಿಕ್ಕೊಳತ್ತಲ್ಲ, ಉದಯ್ ಮನೆಗೆ ಆಗುತ್ತೆ ಅಂತ ಇಟ್ಕೊಂಡಿದ್ವಿ, ತೊಗೊಂಬಂದಿದ್ವಿ. ಸೊ ಇವತ್ತು ನಮಗೆ ಇದು ಆಗ್ತಾಯಿದೆ, ಫ್ರೆಶ್ ಆಗೇ ಇದೆ.
ಹೂವು ಫ್ರೆಶ್ ಆಗೇ ಇದೆ.
ಸೊ ಇನ್ನು ಮಾವಿನ ಎಲೆ ಮತ್ತು ಚೆಂಡು ಹೂವು ಹಾಕ್ಬಿಟ್ಟು ಸಿಂಗಾರ ಮಾಡಿಬಿಟ್ರೆ ಹೊಸ ಮನೆ ಕಳೆ ಹಂಗೆ ಉದಯ್ ಮನೆ ಮಿರ ಮಿರ ಅಂತ ಮಿಂಚ್ತಾ ಇರ್ತದೆ.
ನಾನು ಉದಯವ್ರ ಮನೆಗೆ ರಕ್ತ ಸುಸ್ತಿ ಕೆಲಸ ಮಾಡ್ತಾ ಇದ್ದೀನಿ.
ಓ ಮೈ ಗಾಡ್,
ಅಲ್ಲ, ನೀವೆಲ್ಲ ಮಾಡ್ಕೊಟ್ಟು ಹೋಯ್ತೀರಾ, ಅವ್ನು ಮೈಂಟೈನ್ ಮಾಡ್ಬೇಕಲ್ಲ ಮತ್ತೆ ಯಥಾಸ್ಥಿತಿ.
ಅವನು ಇಟ್ಕೋಬೇಕಲ್ಲ. ಮೊದಲೇ ಮೊದಲೇ ಹುಟ್ಟು ಕೆಟ್ಟೋಗಿರೋ ಬ್ಯಾಚುಲರ್ ಅವನು. ಅವನ ಮನೆ ಹೆಂಗೆ ಇಟ್ಕೋತಾನೋ ಗೊತ್ತಿಲ್ಲ, ನೋಡಬೇಕು.
ನಮ್ 4-5 ಜನದಲ್ಲಿ OCD ಇಲ್ಲ ಅಂತ ಇರೋದೇ ಉದಯ್ಗೆ.
ಉದಯ್ಗೆ 0 OCD, 0 OCD. OCD ಅಂದರೆ ಪದಕ್ಕೆ ಅರ್ಥನೇ ಗೊತ್ತಿಲ್ಲ ಅವನಿಗೆ.
We are presenting the real coolie.
The mister ಕೂಲಿ ಅವರೇ ನೋಡಿ ಗೈಸ್, ಕಷ್ಟಪಟ್ಟು ತೋರಣ ಹಾಕ್ತಾ ಇದ್ರೆ ನನ್ನ ಮಕ್ಕಳು ಆಚೆ ಸುತ್ಕೊ ಬರಕ್ ಹೋಗೋರೆ.
ನನ್ನ ವ್ಲಾಗ್ ನೋಡಿ ಗೊತ್ತಾಗುತ್ತೆ ನಾವೇನು ಮಾಡ್ತಾ ಇದ್ದು ಅಂತ.
ಎಲ್ಲವನು ನೋಡಿ ಗೈಸ್, ತೋರಣ ಹೆಂಗಿದೆ. ಮಾವನೆಲ್ಲ ಅಷ್ಟೊಂದು ಚೆನ್ನಾಗಿರಲ್ಲ, ಅದು ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿದ್ದೀವಿ. ಸ್ಟೇಪ್ಲರ್ ಗಿಫ್ಟರ್ ಎಲ್ಲ ಹೊಡೆದಿಲ್ಲ, ಅದನ್ನೇ ಹಿಂದೆ ಮಾಡಿ ಚುಚ್ಚಿ ತೋರಣ ರೆಡಿ ಮಾಡಿದ್ದೀವಿ. ಒಂದು ರೇಂಜಿಗೆ ಚೆನ್ನಾಗಿದೆ. ಆ್ಯಂಡ್ ಅಲ್ಲ ಎಲ್ಲ ಐಟಮ್ ತಂದ್ರಾ? ಆ್ಯಂಡ್ ದೇವ್ರ ಮನೆಗೆ ಹೂವು ರೆಡಿ ಇದೆ. ಈಗ ಇದು ಹೊರಗಡೆಗೆ ರೆಡಿ ಇದೆ, ಹಾಕದೆ.
Shivakumar ಬಾಯ್
ಓ ಮೈ ಗಾಡ್, ಇಂಥ ಖುಷಿ ವಿಚಾರ.
ಏನು
ಶಿವಕುಮಾರ್ ಬಾಯ್ ಅನ್ಸಕ್ಕೆ.
ಬೊಗಸನಿ ರೋಗ ಅವ್ನು ಬೇರೆ.
ಓಯ್
ನೀನು ಹೋಗು, ನಾನು
ಕೂಲಿ ಪವರ್ ಹೌಸ್
ಒಂದೇ ಬಕೆಟು ಕಾದಿರೋದು.
ಕರೆಕ್ಟಾಗಿ ಪಾರ್ಕ್ ಮಾಡ್ದೇನೋ? ಹಾ, ಯಾಕೆ ಹೊಸ ಕ್ಲಚ್ಚು ಅಂತ?
ಡ್ರೈವರ್ ಮಾಡ್ಕೊಬಿಟ್ಟಿದ್ರ, ಕೂಲಿ ಮಾಡ್ಕೊಬಿಟ್ಟಿದ್ರ.
ಹ್ಞೂ ಮಗ, ಬೀಜ ಇಲ್ಲ ಅಷ್ಟೇ ನಿನಗೆ, ಖಾಲಿ ಕೂಲಿ ನೀನು.
ಅದ್ ನಿನ್ನಿಂದ ಬೀಜ ಸಿಗಾಕೊಬಿಟ್ಟಿದೆ. ಕುಕ್ಕು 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 ಮುಂದಕ್ಕೆ ಹೋಯ್ತಾ.
ಇದು ಚಪ್ಪೆದಾರ ಅಂತಾರ.
ಏನಪ್ಪ ನಾವು ಇದು
ಅದೇ ಸಪ್ಪೆ ನೂಲಲ್ವಾ?
ನಾನು ಇದನ್ನ ಚಪ್ಪೆದಾರ ಅನ್ಕೊಂಡಿದ್ದು ಸಣ್ಣ ಕೈಗೆಲ್ಲ.
ಅದು ಮಾಮೂಲಿ, ಅದು ಸಪ್ಪೆ ದಾರ,
ಅಲ್ಲ, ಅದು ಇದು ಇದ್ರ ದಾರ.
ಬತ್ತಿ ದಾರ.
ನಾನು ಹೇಳ್ತೀನಿ ಸುಮ್ಮನೆ ಇರಪ್ಪ. ಹಸಿ ನೂಲದು.
ಬೇಗ ಬೇಗ. ಹ್ಞೂ, ಹಸಿ ನೂಲು. ಸಪ್ಪೆ ದಾರ ಅಂದ್ರೇನು?
ಸಪ್ಪೆ ದಾರ ನಾನೇ ನೋಡಕ್ ಹೋಗಿದ್ದೀನಿ, ಸಪ್ಪೆನೋ ಉಪ್ಪು ಅಂತ.
ಉಪ್ಪು ದಾರ ಇಲ್ವಾ? ಸಪ್ಪೆ ದಾರ ಇದ್ರೆ. ಗೈಸ್, ತಂದಿರೋ ಸಾಮಾನೆಲ್ಲ ಇಲ್ಲಿ ಅಂಡ್ಕೊಂಡು ಎಲ್ಲಿಗೆ ಯಾವುದಾದ್ರು ಅಂತ ಸೆಗ್ರಿಗೇಟ್ ಮಾಡ್ತಾಯಿದ್ದೀವಿ. ಇದೆಲ್ಲ ಪೂಜೆ ಐಟಮು, ಅರ್ಶಿನ ಕುಂಕುಮ, ಆಮೇಲೆ ಸ್ವಲ್ಪ ಕಿಚನ್ ಎಸೆನ್ಷಿಯಲ್ಸು ಎಲ್ಲ ತಗೊಂಬಂದವ್ರೆ. ಇವತ್ತು ಅಡುಗೆಗೂ ಎಲ್ಲ ಏನು ಬೇಕು ಎಲ್ಲ ತಂದಿದ್ದಾರೆ. ಗಗನ ಪೂಜೆ ಐಟಮ್ಗೆ ಅರ್ಶಿನ ಕುಂಕುಮ ತುಂಬ್ತಾವಳೆ. ಇದು ಮನೆಗೆ ತಂದಿರೋ ಹೊಸ ದೀಪಗಳು, ದೀಪ, ಗಂಟೆ. ಇದು ದೇವ್ರ ಮನೆ ಗೈಸ್. ಈ ದೇವ್ರ ಮನೆಯಲ್ಲಿ ಇವತ್ತು ಪೂಜೆ ಮಾಡಿ ಹಾಲು ಉಕ್ಕಿಸ್ಬೇಕು. That is the concept of today guys. ಇವಾಗ ದೇವ್ರ ಮನೆ ಕೆಲಸಗಳು ಶುರುವಾಗಿದೆ. ಗಗನ ಒಳಗಡೆ ಹೋಗಿ ದೇವ್ರ ಮನೆನ ಅಲಂಕಾರ ಮಾಡ್ತಾಳೆ.
ಹಲೋ, ನಿಮ್ಮ ವ್ಲಾಗಲ್ಲಿ ತೋರಿಸಿ ನಾನು ಕೆಲಸ ಮಾಡ್ತೀನಿ.
ಹ್ಞೂ, ಅಯ್ಯೋ ಮಾಡು ಮಾಡು, ಇಲ್ಲಾಂದರೆ ನಿಜ ನಾನು ಹೇಳಿದ್ದು ಸುತ್ಕೊಬರ, ಊರು ಸುತ್ಕೊಬರಕ್ಕೆ ಹೋಗೋರೆ ಅಂತ.
ಹಾಗಾಗಿ ಏನು ಬೇಕಮ್ಮ?
ಇವಾಗ ಸಹಾಯಕನಾಗಿ ಕುತ್ಕೋತಾರೆ.
ಬೀರ್ಲಿಂಗೇಶ್ವರ ಫೋಟೋ ಈಗ ಮಾಡಿಸ್ತಾ ಮನೇಲಿ ಇತ್ತ?
ಈಗ ಮಾಡಿಸಿದ್ದು ನಮ್ಮ ದೇವರದು.
ಮನೆಗೆ, ಹೊಸ ಮನೆಗೆ ಅಂತ ಮಾಡಿಸಿದ. ಉದಯಶಂಕರ್ ಅವರ ಮನೆ ದೇವರು ಬೀರ್ಲಿಂಗೇಶ್ವರ.
ನನ್ನ ಮನೆಯ ಆಧಾರ.
ಆ್ಯಂಡ್ ನಮ್ಮ ಆಸ್ ಯೂಶುವಲ್ ದೇವರು, ಮೇನ್ ದೇವರು.
ಆಸ್ ಯೂಶುವಲ್ ಮಾಮೂಲು ಜನರಲ್ ದೇವರು.
ಜನರಲ್ ದೇವರೇ ಮಗರು, ಲಕ್ಷ್ಮೀ ಗಣೇಶ ಸರಸ್ವತಿ.
ಕಾಯಿ ತಟ್ಟೆ ಎಲ್ಲ ಮಾತಾಡ್ಸ್ಕೊ.
ಇದಕ್ಕೆ ಕಾಯ್ತಾ.
ಪಳಪಳ ಹೊಳಪು, ಪಳಪಳ ಹೊಳಪು, ನನ್ನ ವಿಶೇಷತೆ ಇದಾಗಿದೆ, ಹೊಸ ಹೊಳಪು ನಂದಾಗಿದೆ.
ನನ್ನ ವಿಶೇಷತೆ ಇದಾಗಿದೆ. ಬಂದನೋ ಬಂದನೋ, ಏನೋ ಇದು ನೋಡಿ ಗೈಸ್, ನಾವ್ ಹೆಂಗ್ ರೆಡಿ ಆಗಿದೀವಿ ಇಲ್ಲಿ ನೋಡಿ.
ರಂಗಮ್ಮ ಬಿಸಿಲಪ್ಪ.
ಇಲ್ಲಿ ನಮ್ಮ ಅವತಾರ ನೋಡಿ.
ನಾವು ನೋಡಿ, ಅಯ್ಯೋ.
ಮನೆ ಯಾರು ಓಪನಿಂಗ್ ಮಾಡ್ತಾ ಇರೋದು?
ಫಸ್ಟ್ ಆಫ್ ಆಲ್ ನಿಂದು ಮನೆ ರೆಡಿ ಆಗಿರೋದು ನೋಡು.
ಇರೋದು ನೋಡಿದ್ರೆ ಇವನು.
ಆಹಾ.
ನಾನು ಹೇಳದೆ ಇವ್ರಿಗೆಲ್ಲ ಆ ಕಡೆ ನೀವು ಕುರ್ತಾ ಅಂದ್ರೆ ಅವ್ನು ಫಸ್ಟ್ ಆಫ್ ಆಲ್ ತರದೇ ಬಂದ, ಅವ್ನ್
ಯಾರು ಗೊತ್ತಾ?
ಅಲ್ಲ, ಅದೆಲ್ಲ ಫಸ್ಟ್ ಆಫ್ ಆಲ್ ಇದು ಮನೆ ಪೂಜೆ, ಇದೇನು ಗೃಹ ಪ್ರವೇಶ ಅಲ್ಲ.
ಗೊತ್ತಿರ್ಲಿಲ್ಲ ಅವನಿಗೆ. ಇವರಿಬ್ರು ಗೃಹ ಪ್ರವೇಶ
ಸ್ವಂತ ಮನೆನಾ?
ನೀನ್
ಇರಪ್ಪ ಒಂದ್ ನಿಮಿಷ ಇರು. ಅವ್ರ ಮನೆ ಇದು ಮಾಡಿದಾಗ ಹಾಲು ಉಕ್ಸ್ದಾಗ ಅವ್ನು ಹೆಂಗ್ ರೆಡಿ ಆಗಿದ್ದ?
ನಾನು ಪಂಚೆ ಹಾಕೊಂಡಿದ್ದೆ ಅಷ್ಟೇ, ಶರ್ಟು ಪಂಚೆ.
ಅವ್ನು ಶರ್ಟ್
ಮೇಲೆ ಇದಾಕೊಂಡಿಲ್ಲ ಕುರ್ತಾ ಇದು.
ಏ ಗೊತ್ತಾ, ಪಂಚೆ ಬ್ರೋ, ಶರ್ಟು ಪಂಚೆ ಬ್ರೋ.
ಹಾಫ್ ಶರ್ಟ್ ಹಾಕೊಂಡಿದ್ದ.
ಅಲ್ಲ ಕಂಡ್ರು ಕೆಟ್ಟದಾಗಿರೋದ ಕಂಡ್ರೆ ಕೇಳಬೇಕು, ಚೆನ್ನಾಗಿರೋದ ಕಡೆ ಯಾಕೆ ಹೇಳ್ತಿಲ್ಲ?
ಅಲ್ಲ, ಓವರ್ ಡ್ರೆಸ್ ಅಲ್ಲ
ನನ್ಕಿಂತ ಚೆನ್ನಾಗಿರೋದು ಹಾಕೊಂಡಿದ್ಯಾ?
ಮಲ
ನನ್ಕಿಂತ ಚೆನ್ನಾಗಿರೋದು ಹಾಕೊಂಡಿದ್ಯ?
ಅಲ್ಲ ಅಲ್ಲ, ನೀವು ಓವರ್ ಡ್ರೆಸ್ ಅಂತ ಹೇಳ್ತಾ ಇರೋದು ನಾವು.
ಯಾಕೆ ಹಾಕೊಂಡಿದ್ಯಾ?
ಅಕ್ಕ ನೋಡು, ಸಿಂಪಲ್.
ಏ ಅಕ್ಕ ರೆಡಿ ಐತಲ್ಲ ಈಗ, ಸಿಂಪಲ್ ಅಂತೆ ಅಕ್ಕ. ಅಯ್ಯೋ
ಬಿಡು, ನಮ್ದು ಹೇಳು.
ಅಂತ ಬಿಡು ಮಗ. ಕುರ್ತಾ ಎಲ್ಲಿ ಕಟ್ ಮಾಡಿಸ್ದೆ? ಚೆನ್ನಾಗೈತೆ. ಈಗ ಶೌರ್ಯ ಅವರಿಂದ ಕಾಯಿ ತುರಿಯುವ ಕಾರ್ಯಕ್ರಮ ಪ್ರದರ್ಶನ.
ಪ್ರದರ್ಶನ.
ಅದ್ಲು ನನಗೆ ಗೊತ್ತೇ ಇಲ್ಲ ಈ ಥರ ಒಂದು ಬರುತ್ತೆ, ಈ ಥರ ಒಂದು ಐಟಮ್ ಅಂತ ತುರಿಯೋಕ್ಕೆ. ಇವತ್ತು
ನನಗೂ ಗೊತ್ತಿರ್ಲಿಲ್ಲ. ಅವ್ರು ಎರಡು ತರ ತೋರಿಸಿದ್ರು. ಫಸ್ಟ್ ಮನೆ ಕೊಟ್ರು, ಆಮೇಲೆ ಸರ್ ನೋಡಿ ಇದೊಂದು ಅಂತ ಕೊಟ್ರು. ನನ್ಗೆ ಎರಡು ತೋರಿಸ್ತೀನಿ, ಇದೇ ಬೇಕು ಅಂತ ನಾನು ಇದೆ ಅಂತ
ಚೆನ್ನಾಗೈತೆ ಕಣ, ಸಾಕು ಇದೆ.
ಅಲ್ಲೂ ಅದನ್ನೇ ಕೇಳ್ದ.
ಸಾಕು ಒಬ್ರು.
ಬೇಸಿಕ್ಕಾಗಿ ಚೆನ್ನಾಗೈತೆ, ಸಾಕು.
ಅಲ್ಲ, ಅವನು ಅಲ್ಲೂ ಅದನ್ನೇ ಕೇಳ್ದ, ಬಟ್ ಅವ್ರ ಹತ್ರ ಇರಲಿಲ್ಲ.
ಅವರನ್ನು ತಂದಿದ್ದು.
It's good.
ಅವ್ರ ಹತ್ರ ಮಾತಾಡಿದ್ರ.
ಇನ್ನೇನು ಆಲ್ಮೋಸ್ಟ್ ಮುಗೀತು ಗೈಸ್.
ನಾನು ಹೋದ ತಕ್ಷಣ ಹೇಳಿದ ಅಣ್ಣ ನಾವು ಕೇಳಿದೀವಿ, ನೀವು ಮರ್ತಿಲ್ಲ, ಕೊಟ್ಟಿಲ್ಲ, ಇನ್ನೊಂದು ಕೊಡಿ.
ಹೊಸ್ಲಿಗೆ ರಂಗೋಲಿ ಹಾಕ್ತಾ ಇದ್ದಾಳೆ.
ಗಗನ, ಏನಕ್ಕಿದು?
ಮುಗಿಸಿ ನೋಡಿ, ದೇವರ ಅಲಂಕಾರ ಎಲ್ಲ ಮುಗೀತು. ಹೂವು ಹಾಕಿ ದೀಪ ಎಲ್ಲ ರೆಡಿ ಮಾಡಿಟ್ಟಿದ್ದಾಳೆ. ದೀಪ ಹಚ್ಚಿ ಪೂಜೆ ಮಾಡೋದಷ್ಟೇ
ಒಬ್ರು ಕೊಬ್ಬರಿ ತುರ್ಕೊಳ್ಳಿ.
ಗೊತ್ತಾ
ಗೈಸ್. ಅವನ ಮನೆ ಹಾಲುಕ್ಸೋಕ್ಕೆ ಸದ್ಯಕ್ಕೆ ಒಂದು ಕೆಲಸಕ್ಕೆ ಕೈ ಹಾಕೋನೆ.
ಸರಿ ನೋಡು.
ಡೈಲಾಗ್ ಆದ್ರೂ ಚೆನ್ನಾಗಿರೋದು ಹೇಳು.
ಇಷ್ಟೊತ್ತು ತನಕ ಏ ಅದು ಮಾಡಿ ಇದು ಮಾಡಿ ಅಂತ ಓಡಾಡ್ತಿದ್ದ. ಈಗ ಸದ್ಯಕ್ಕೆ ಒಂದು ಕೆಲಸಕ್ಕೆ ಕೈ ಹಾಕೋನೆ.
ಅದನ್ನ ಚೆನ್ನಾಗಿ ಮಾಡ್ತಾರೆ ಉಸ್ತುವಾರಿ. ಶಿವರಾಜ್ ಕುಮಾರ್ ಕಡೆ ಬನ್ನಿ.
ಶಿವರಾಜ್ ಕುಮಾರ್ ಅವರೇ, ಲೋ ಗೋಡೆ ಲೋ ಕಾಣಿಸ್ತಿಲ್ಲ ಶಿವಕುಮಾರ್ ಗೋಡೆಯಲ್ಲಿ, ಇವನಲ್ಲಿ ಗೋಡೆ ಜೊತೆ ಕ್ಯಾಮಫ್ಲೇಜ್ ಫುಲ್ಲು ಕಾಣಿಸ್ತಾನೆ ಇಲ್ಲ ಕಣ ನೀನು.
ಏನ ಹಾ ಸಾಕು. Camouflage.
Shivakumar ಏನಾರ ಪೂಜೆಗೆ ಏನಾರು
Where Shivakumar? Find Shivakumar.
ಅಲ್ಲ ಅಲ್ಲ, ಇಬ್ರು ಏನಾದ್ರು ಪೂಜೆ ಕೂತ್ಕೊತಾವ್ರ ಅಂತ.
ಡೋರಾ ಕರ್ಸಿ ಫೈನ್ ಶಿವಕುಮಾರ್. ಹ್ಞೂ, ಇವರಿಬ್ರು ಕೂತ್ಕೋತವ್ರೆ.
ಉದಯನ.
ಹ್ಞೂ, ಒಟ್ಟಿಗೆ ಕೂತ್ಕೋತವ್ರೆ. ಲೋ, ಇದನ್ನ ತೆಗಿದಾನೆ ತುರಿತಾವ ಇವನು, ಅದ್ರೊಳಕ್ಕೆಲ್ಲ ಬೀಳ್ತೈತೆ.
ಎಲ್ಲ ನಿಮ್ಮ ಮೊಬೈಲು.
ನಾನು
ನಾನು ಏನಿದು ಏನೋ ರಸ್ಟ್ ಹಿಡಿಬಾರ್ದು ಅಂತ ಎಕ್ಸ್ಟ್ರಾ ಕೋಟಿಂಗ್ ಹೊಡೆದವ್ರ ಅನ್ಕೋತಾ ಇದೀನಿ.
ನಿಜವಾಗ್ಲೂ ಹುಡುಗರಿಗೆ ಅಡುಗೆ ಮನೆಯಲ್ಲಿ ಝೀರೋ ನಾಲೆಡ್ಜ್.
ಅರ್ಧ ಗಂಟೆಯಿಂದ ಇಷ್ಟೇ ಎಷ್ಟು ಯಾಕೆ ತುರ್ದವನೆ ಅಂತ ನೋಡ್ತಾ ಇದೀವಿ.
ಹ್ಞೂ,
ಅಲ್ಲಿ ನೋಡಿದ್ರೆ ಅಣ್ಣ ಕವರೇ ತೆಗಿಯೋ ತುರಿದವನ ಅದ್ರಲ್ಲಿ.
ನಾನು ಅದು ಕಲರ್ ಪೇಂಟ್ ಮಾಡ್ಬಿಟ್ರೆ ಕಡೆ ಬ್ಲೂನ ಅನ್ಕೊಂಡ್ಬಿಟ್ಟೆ.
ಒಳ್ಳೆ ಕತೆ.
ಅರ್ಧ ಗಂಟೆಯಿಂದ ಇಷ್ಟೇ.
ಸದ್ಯ ಗೊತ್ತಾಯ್ತು, ಇಲ್ದವ್ರು ಪ್ಲಾಸ್ಟಿಕ್ ತಿಂದು ಪ್ಲಾಸ್ಟಿಕ್ ಕೊಬ್ಬರಿ ತಿನ್ಬೇಕಾಗೋದು.
ಅದು ಬಾಸು ಭಾಸ್ಕರ್ ಅವ್ರ ಕೈ ಹಾಕಿ.
ಪೂಜಾ ಕಾರ್ಯಕ್ರಮಗಳು ಶುರುವಾಗ್ತಿವೆ.
ಗೈಸ್, ಎಲ್ಲ ರೆಡಿ ಮಾಡಿ, ಎಲ್ಲನೂ ರೆಡಿ ಮಾಡಿ ಗಗನ ರೆಡಿ.
ಅಕ್ಕ, ಏನೋ ಫುಲ್ ಮಿಂಚಿಂಗು.
ಎಸ್,
ಮಿಂಚಿಂಗ್ ಮಿಂಚಿಂಗ್.
ಯಾರು ಕೊಡ್ಸಿದ್ದು ಡ್ರೆಸ್?
ಉದಯ್ ಅವರು
ಉದಯ್ ಮನೆ ಹೊಸ ಮನೆ ಓಪನಿಂಗ್ಗೆ ಉದಯ್ ಕೊಡ್ಸಿರೋ ದುಡ್ಡು ಬಟ್ಟೆನ ಹಾಕೊಂಡಿದ್ದಾಳೆ.
ಉದಯ್ ಕೊಡ್ಸಿದ ಬಟ್ಟೆ ಇದನ್ನು ತಗೊಂಡಿದ್ದೆ, ನಾನೇ ತಗೊಂಡಿದ್ದು, ಅವ್ರು ಕೊಟ್ಟಿದ್ದು ದುಡ್ಡಲ್ಲಿ.
ನಮಗೆಲ್ಲ ಇಲ್ವಾ?
ಸೊ ಅದು ಹೊಲ್ಸ್ಕೊಂಡು ಇವತ್ತು ಹಾಕೊಳ್ಳೋ ಚಾನ್ಸ್ ಬಂದಿದೆ.
ಭಾಗ್ಯ ಕೂಡ ಬಂದಿದೆ ಇವತ್ತು.
ಹಾಂ,
ಓಹೋ, ನಮ್ಮ ಪೂಜಾರ್ ನೋಡಿ ಇಲ್ಲಿ, ನಮ್ಮ ಐನೋರು
ಇವತ್ತು ಇವರೇ ಐನೂರು.
ಭಕ್ತಿ ತಾಂಡವಾಡ್ತಾ ಇದೆ ಗೈಸ್ ಇವತ್ತು ಈ ಮನೇಲಿ. Two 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 ಟೂ.
ಕೂದಲು ಎತ್ಕೊಳ್ಳೋ ಬಿಡ್ಲಾ?
ಅಲ್ಲಿ ಒಂದು ಎಕರೆ ಐತೆ.
ಖುಷಿ ನೋಡು,
ಒಂದು ಎಕರೆ ಜಾಗ ಐತೆ.
ಖುಷಿ ನೋಡು ಅವ್ರಿಗೆ.
ಹೇಳ್ಕೊಟ್ಟಂಗೆ ಮಾಡಪ್ಪ ಉದಯಶಂಕರ್.
ಹೇಳ್ಕೊಟ್ರೆ ಮಾಡಕ್ ಬರೋದಿಲ್ಲ ಬರಲ್ಲ. ಆಮೇಲೆ
ಅದು ಇದಕ್ಕೆಲ್ಲ ಹಾಕು ಹಣ್ಣಿಗೆ.
ಕಾಯಿ ಹಣ್ಣಿಗೆಲ್ಲ ಹಾಕು.
ಕುಂಕುಮ ಕೈಯಲ್ಲಿ ಇಟ್ಕೊಂಡು ಹಾಕಿ.
ಹಾಂ ಗೈಸ್, ಪೂಜೆ ಎಲ್ಲ ಆಯಿತು. ಕಾರ್ಯಕ್ರಮದ ಮುಖ್ಯವಾದ ಹಂತಕ್ಕೆ ಬಂದಿದ್ದೀವಿ, ಹಾಲು ಉಕ್ಸೋ ಕಾರ್ಯಕ್ರಮ. ಈಗ ಉದಯ್ ಶಂಕರ್ನಿಂದ
ನೋಡ್ತೀವಿ.
ಗ್ಯಾಸ್ ಲಿಫ್ಟ್ ಮಾಡ್ತಾಯಿದ್ದೀವಿ
ಫೈನಲಿ.
ಫೈನಲಿ.
ಹಿಂಗೆ ಬೇಗ ಅಲ್ಲ, ಹಿಂಗೆ ಬೇಗ ಹೊಸ ಮನೆ ಕಟ್ಟಿ ಹೊಸ ಮನೆ ಗೃಹ ಪ್ರವೇಶಕ್ಕೆ ನಮ್ಮನ್ನ ಕರೀರಿ.
ಹಾಲು ಕುಕ್ಕಿ ಒಂದು 5 ನಿಮಿಷ ಕಾಯ್ತೀವಿ, ನೀವು ಕಾಯ್ತೀರಿ.
ಹೊಸ ಹೆಂಡ್ತಿ ಬರಲಿ ಮೊದಲು.
ಹೊಸ ಹೆಂಡತಿ, ಹಳೆ ಹೆಂಡತಿ
ಹ್ಞೂ ಮಗ, ಹೆಂಡ್ತಿ ಬರೋದೇ ಹೊಸಬ್ಳು ಕಣೋ,
ಹಳೆ ಹೆಂಡತಿ ಯಾರು ಹಳೆ ಹೆಂಡತಿ ಯಾರಿಲ್ಲ.
ಹೆಂಡತಿ ಬರ್ಲಿ.
ಹೆಂಡ್ತಿ ಬರೋದೇ ಹೊಸಬ್ಳು.
ಹೌದಾ ಮಗ? ಏನೋ ಒಂದು.
ಓಂ ನಮಸ್ತೆ ಅಸ್ತು ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಲಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ.
ಓಂ ನಮಸ್ತೆ ಅಸ್ತು ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಲಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ ಮಹಾದೇವಾಯ ನಮಃ.
ಓ ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಹೇಳ್ಕೊಟ್ಟಿದ್ದೆ ಹೇಳ್ಕೊಟ್ಟಿದ್ದು ಮಳೆ ನೋಡಿ ಇಲ್ಲಿ
ಲೋ, ಮಳೆನೇ ಕಸ್ಬಿಡಲ್ಲ ಶಿವಕುಮಾರ.
ಚನ್ನರಾಯಪಟ್ಟಣ ಜನತೆ ಧನ್ಯವಾದ ಹೇಳಿ ಶಿವಕುಮಾರ್ಗೆ.
ಏ ನಮ್ದೇನಿಲ್ಲ, ಇದೆಲ್ಲ ಶಿವನ್ ಕೃಪೆ,
ಯಪ್ಪ ಪಾಪ
ಸ್ಟಾರ್ಟ್ ಮಾಡ್ತಿದ್ದಂಗೆ ಮಳೆ.
ಮಳೆನೇ ಬಂದ್ಬಿಡ್ತಲ್ಲ Shivakumara. Guys, finally it's happening. ಹಾಲು ಉಕ್ತಂಗೆ ಈ ಮನೇಲಿ ಸಂತೋಷ, ಸುಖ, ಐಶ್ವರ್ಯ, ಆರೋಗ್ಯ
ಸಮೃದ್ಧಿ ಎಲ್ಲಾರು.
ಆರೋಗ್ಯ ಮೊದಲನೇದಾಗಿ.
ಎಲ್ಲ ಎಲ್ಲ ಸುಖ, ಶಾಂತಿ, ನೆಮ್ಮದಿ ಎಲ್ಲನೂ ಉಕ್ಲಿ.
ಮೊದಲನೇದಾಗಿ ಆರೋಗ್ಯ.
ಓಹೋ, ಏನಪ್ಪ ಸರತಿ ಸಾಲ ಕೂತಿದ್ರೆ
ಊಟಕ್ಕಲ್ಲ.
ಊಟಕ್ಕಲ್ಲ, ಒಂದು ಮುಖ್ಯವಾದ ಘಟನೆ ನಡೀತಾ ಇದೆ ಇವಾಗ. ಲವ್ ಊಟ ಇನ್ನೂ ನಿಜವಾಗ್ಲೂ ರೆಡಿ ಆಗಿಲ್ಲ ಕಣ್ರಿ, ಏನೂ ದಬಾಕಿಲ್ಲ, ಹಾಲಷ್ಟೇ ರೆಡಿ ಆಗಿರೋದು. ಜನ ಇನ್ನೂ ಊಟಕ್ಕೆ ಹೋದವ್ರೆ ಅಂತಲೇ ಅನ್ಕೋತಾ ಇರ್ತಾರೆ. ಬಟ್ ನಮ್ಮ ಧರ್ಮಪತ್ನಿಯವರು ಈ ಮುಖ್ಯವಾದ ಮೂರು
ನಮ್ಮ ಧರ್ಮ ತಂಗಿಯವರು. ಅವಳು ನಮ್ಗಿಂತ ಚಿಕ್ಕವಳ ಎಲ್ಲಕ್ಕಿಂತ.
ರಾಖಿ ಕಟ್ಟಕ್ಕೆ. ಹೌದು, she is the youngest among all of us. ಬರಲಿ ಬರಲಿ ಬರಲಿ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ. ಗೈಸ್, ಆ ಸಾಂಗ್ ಹಾಕಿದ್ರೆ ಕಾಪಿರೈಟ್ ಆಗುತ್ತೆ ಅಂತ ನಾನೇ ಹಾಡ್ತಾ ಇದ್ದೀನಿ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ ಪ್ಲೀಸ್. ನಿಮ್ಮಲ್ಲಿ ಒಂದು ಮನವಿ. ಅಣ್ಣ ಎಲ್ರಿಗಿಂತ ದೊಡ್ಡಣ್ಣ ಅವನು, ದೊಡ್ಡಣ್ಣ ದೊಡ್ಡಣ್ಣ ಬಾತುಕೋಳಿ ತಗೊಂಡು ಎಮ್ಮಿ ಕಂಪ್ಯೂಟರ್ ಓಸಕ್ಕೆ ಹೋಯ್ತಾನೆ.
ಕೇಳ್ಬೇಕು ನೀನೇ, ನೀನು ಹೇಳ್ಬಿಟ್ರೆ.
ಅಲ್ಲ, ಓಸಕ್ಕೆ ಹೋಯ್ತೀಯ ಅಂತ ಹೇಳ್ತಾರೆ ನಿನ್ನೆ.
ಬಿಗ್ ಐಸ್
ಬಿಗ್ ಮ್ಯಾನ್, ಸುಂದರ, ಅತಿ ಸುಂದರ.
ರಕ್ಷಾಬಂಧನ.
ರಕ್ಷಾಬಂಧನ ಮಾಡ್ತಾಳ ಮಗ.
ರಕ್ಷೆ ಮಾಡ್ಬೇಕು ಮಗ, ಇನ್ ಮುಂದೆ ನಿನ್ನಿಂದ ಅವನ ರಕ್ಷೆ ಮಾಡ್ತೀನಿ.
ಹೊಡೆದ ಏನೋ ಒಂದು ಸಿನಿಮಾ ಡೈಲಾಗ್. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ, ಜೀವಕ್ಕೆ
ಏನಾರು ಆಡಾಡು ನೀನು, ಬರೀ ಅವನೇ ಆಡ್ತಾನ ಆಗ್ಲಿಂದ. ನೀನು ಅದನ್ನೇ ಆಡು.
ಎಲ್ಲ ಒಳ್ಳೇದಾಗ್ಲಿ,
ಜೀವಕ್ಕೆ
ಜೀವ
ಜೀವಕ್ಕೆ
ಜೀವಕ್ಕೆ ಜೀವಕ್ಕೆ ಜೀವ ಅಲ್ಲ ಅಲ್ವಾ, ಸ್ನೇಹ ಹಕ್ಕೆ ಮುರಳು ನಾಗಲೆಂದು ಹರಸುತ್ತೀರೇ ಈ ರಕ್ಷಾ ಬಂಧನ.
ಜೀವಕ್ಕೆ ಕೊರಡು, ದೇಹಕ್ಕೆ ನೆರಳು ನೀನಾಗಲು.
ಟುಣುಣು ಟುಣುಣು ಟುಣುಣು.
ಎಲ್ಲ ಒಳ್ಳೇದಾಗ್ಲಿ. ನಾವೆಲ್ಲ ಯಾವಾಗಲೂ ಹಿಂಗೆ ಇರೋಣ.
ಹಿಂಗೆ ಇರೋಣ ಗೈಸ್.
ಯಾರ ದೃಷ್ಟಿನೂ ಬೀಳದೆ ಇರಲಿ, ಎಲ್ಲ ಒಳ್ಳೇದಾಗ್ಲಿ, ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ.
ಮೆಲ್ಲಕ್ಕೆ ಮಾಡೋದಾಯ್ತು, ಜಂಪಿಂಗ್ ಜಾಕ್ಸ್ ಆಯ್ತು.
ಜಿಮ್ಗೆ ಹೋಗಿಲ್ಲ ಒಂದು ವಾರ ಆಯ್ತಲ್ಲ, ಅದಕ್ಕೆ ಜಂಪಿಂಗ್ ಜಾಕ್ಸ್ ಇಲ್ಲಿ ಮಾಡ್ತಾಳೆ.
ಇಷ್ಟು ಸಾಕು.
ಎಲ್ಲ ಒಳ್ಳೇದಾಗ್ಲಿ, ಎಲ್ಲ same to same. ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ,
Same thing ಹೇಳ್ಬೋದಾ? ಶಿವಕುಮಾರ್ಗೆ ಒಂಚೂರು ತುಂಡಾಕು.
ಎಲ್ಲ ಒಳ್ಳೇದಾಗ್ಲಿ. ಬೇಗ ಒಂದು ಹುಡುಗಿ ಮದುವೆ ಆಗಲಿ,
ಹಾಂ ಸಾಕು.
ಸಿಕ್ಕಿದಾರೆ ಮೊದಲು.
ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ದೇವರು.
ಸಿಕ್ಕಿರೋ ಹುಡುಗಿನೇ ಮದುವೆ ಆಗಲಿ.
ಓ ಚೆನ್ನಾಗಿ ಆಶೀರ್ವಾದ ಮಾಡ್ರಪ್ಪ, ನಂಗೂ ಸೇರ್ಸಿ ಆಶೀರ್ವಾದ ಮಾಡಿ, ದೀರ್ಘ ಸುಮಂಗಲಿ ಭವ ಅಂತ ಮಾಡಿ.
ಹೌದು, ಹೋಗಬೇಡ.
ದೀರ್ಘ ಸುಮಂಗಲಿ ಆಗಿರು.
ಎಲ್ಲ ಟ್ಯಾಕ್ಸ್ ಆಫೀಸರ್
ಏ ತೆಗಿರಿ, ಕಟ್ಟು ಕಟ್ಟು ತೆಗಿರಿ, ಕಟ್ಟು ಕಟ್ಟು ತೆಗಿರಿ, ಕಟ್ಟು.
ಕಟ್ ಮಾಡೋದು ಬೇಡ, ಇನ್ಕಮ್ ಟ್ಯಾಕ್ಸ್ ಗೊತ್ತಾಗ್ತದೆ, ಬೇಡ.
ಏ ಕಟ್ಟು ತೆಗೀರಿ, ದುಡ್ಡು ದುಡ್ಡು. ಏ
ಕಟ್ ಮಾಡು ಮಗ.
ಹೌದು, ಸೂಟ್ ಬ್ರೀಫ್ ಕೇಸ್ ತಗೊಬನ್ನಿ.
ಇರ್ಲಿಕ್ಕಿರ್ಬೇಕಾ?
ಲೋ, ರಾಖಿ ಹಾಕಿರೋ ಬಂಡವಾಳ ಆದ್ರೂ ಕೊಡ್ರು ವಾಪಸ್ ಹೋಗಿ ಪಾಪ.
ನೆಕ್ಸ್ಟ್ ಇದೆ, ಪ್ರೊಸೀಜರ್ ಇದು.
ನೆಕ್ಸ್ಟ್ ಇದೆ.
ಇದು ಶಾಸ್ತ್ರಕ್ಕೆ, ಶಾಸ್ತ್ರಕ್ಕಷ್ಟೇ ಇದು.
ಫಾರ್ಮಾಲಿಟೀಸ್, ಸಂಪ್ರದಾಯಕ್ಕೆ. ಸೀರೆ ಹಾಲಿಗೆ ಸ್ವಲ್ಪ ಸಿಹಿ ಹಾಕಿ ಈಗ ಹಾಲನ್ನ ತಗೋತಾ ಇದ್ವಿ.
Thank you.
Bhaskar ಅವರೇ ಕುಡೀರಿ, ನಾಚ್ಕೊಡಿ.
ಪುರೋಹಿತ ಮಹಾಹಿತರಿಗೆ ತಗೊಳ್ಳಿ ಪುರೋಹಿತ.
Thank you very much.
ಜೋಳಿಗೆ ಕೊಟ್ಟು ಕಳಿಸ್ತಾರೆ, ನಿಜ ಪುರೋಹಿತೆ.
ಐನೂರೇ ಐನೂರೇ.
ಐನಾರಿ ಕೊಡ್ರು.
ಐನೂರು
ಏನು ದಕ್ಷಿಣ ಏನು ಕೊಟ್ಟಿವಲ್ಲ?
ಹ್ಞೂ.
ಏ ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ,
ಏಯ್
ದಕ್ಷಿಣೆ ಎಲ್ಲ ಭಕ್ಷಣೆ.
ಬೇಡ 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 ಬೇಡ.
ಏ ಗೈಸ್, ಮುಗೀತು ಎಲ್ಲ. ಲೈವ್ ಹೋಗಿದ್ವಿ, ಲೈವ್ ಸಕ್ಕತ್ತಾಗಿತ್ತು ರೆಸ್ಪಾನ್ಸು.
ಈಗ ತಾನು ಲೈವ್ ಮುಗೀತು, ಆಗ ತಿರ್ಗಾ ಶುರು ಮಾಡಿದ್ರ.
ನಾ ಅನ್ಕೊಂಡೇ ಇಲ್ಲ ಗೈಸ್ ಇಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಬರುತ್ತೆ ಅಂತ. ಒಂದು ಸ್ವಲ್ಪ ಕಮೆಂಟ್ಸ್ ಬರ್ಬೋದು ಅನ್ಕೊಂಡಿದ್ವಿ, ಸಿಕ್ಕಾಪಟ್ಟೆ ಕಮೆಂಟ್ಸ್ ಬಂತು. Love you so much, thank you so much.
ತುಂಬಾ ಖುಷಿ ಆಯ್ತು, thank you so much.
And ಇವಾಗ ನೋಡಿ, ಆಗಲೇ ಹೇಳ್ದಂಗೆ
ಆ ಖುಷಿಗೋಸ್ಕರ ನಾವು ಒಂದು ಸಿಹಿ ಪದಾರ್ಥ ಮಾಡಿ ತಿಂತಾ ಇದೀವಿ.
ಬಿಸಿ ಬಿಸಿ ಸ್ವೀಟ್ ಪೊಂಗಲ್
ಎಲ್ಲೋ ಲೈಟ್ಗೆ ಮಕ ಕಾಣ್ತಾ ಇಲ್ಲ
ರೆಡಿಯಾಗಿತ್ತು.
ಒಂಚೂರು ಮಾಡೋದನ್ನ ಇಡೀ ಚನ್ನರಾಯಪಟ್ಟಣಕ್ಕೆ ಆಗಸ್ಟ್ ಮಾಡೋಳೆ.
ಅಂದ್ರೆ ತಗೊಳ್ಳಿ. ಎಲ್ಲೋ ಮಕ ಕಾಣ್ತಾ ಇಲ್ಲ ಅಂದ್ರೆ
ತಿಂದು ಟೇಸ್ಟ್ ಮಾಡಿ ಹೇಳಿ.
ಮಗ, ನೀನು ಲೈಟ್ ಬಾಯ್ ಮುಂದೆ ದರ್ಶನ ಐತಿಯಾ?
ಏ ಬಿಡ.
ಶಿವಕುಮಾರ್ ಅವ್ರು ಹೇಳ್ತಾರೆ, ಶಿವಕುಮಾರ್ ಅವ್ರು ಹೇಳ್ತಾರೆ.
ಏನು ಫಸ್ಟ್ ನಾನೇ ತಿಲ್ಲ?
ಹೆಂಗಿದೆ ತಿಂದು ಹೆಂಗಿದೆ ಅಂತ. ಏ ಬಾರ ಇಲ್ಲೇ ರೇ, ಹೇಳೋ.
ಓಕೆ ಬರ್ತೀನಿ. ಅಲ್ಲೇ ಬರಲ್ಲ,
ಹ್ಞೂ ಬಾ.
ಫೋರ್ ಕಲ್ ತಿನ್ನು ಫಸ್ಟ್ ಚಾಲೆಂಜ್ ನಿಂಗೆ.
ಕೈ ಬಿಡು ಕೈ ಬಿಡು. ಉಪ್ಪಿಟ್ಟಿಗೆ ಫೋರ್ಕ್ ಹಾಕೊಡೋ ಈ ಕಾಲದಲ್ಲಿ.
ಏ ಚಾಲೆಂಜ್ ಕೊಡಿ, ಚಾಲೆಂಜ್ ಕೊಡಿ ನೀನು ಫೋರ್ಕಲ್ ತಿನ್ನೋದೇ ಚಾಲೆಂಜ್.
ಫೋರ್ ಕಲ್ ತಿನ್ನು.
ಅಲ್ಲ, ಉಪ್ಪಿಟ್ಟಿಗೆ ಫೋರ್ಕಲ್ ಹಾಕೊಡು ಈ ಕಾಲದಲ್ಲಿ.
ಅಲ್ಲಿ ಹೆಂಗ್ ಜನ ಚೆನ್ನಾಗಿದ್ದೀರಾ ಅಂತ ಕೇಳ್ತಾರೆ.
ಈ ಚೆನ್ನಾಗಿದ್ದೀವಿ ಸರ್.
ಇನ್ನೇನಿದೆ?
ತಟ್ಟೆಗಳು ಸಣ್ಣ ತಗೊಳ್ಳಿ.
ನಿಜ ಚೆನ್ನಾಗಿದೆ, ಸೂಪರ್ ಆಗಿದೆ, ಸೂಪರ್ ಸೂಪರ್ ಸೂಪರ್.
ಹೊಡಿ ಹಣ್ಣು
ಈಗ ತಾನೇ ಲೈವ್ ಅಲ್ಲಿ ಹೇಳಿದ್ರಿ ಫ್ರೆಂಡ್ಸ್ ಎಲ್ಲ ಚೆನ್ನಾಗಿ ನೋಡ್ಕೊಳ್ಳಿ ಅಂತ.
ಊರಿಗೆ ಬರ್ತೀನಿ ಅಂತ ಹೇಳಿದ್ವಲ್ಲ.
ಚೆನ್ನಾಗಿ ನೋಡಿತ ನೋಡಿ ಹೆಂಗೆ
ನೋಡಿ ಎಂತೆಂತ ಖುಷಿ
ತುಂಬಾ ತುಂಬಾ ಚೆನ್ನಾಗಿ ನೋಡ್ಕೋತಿದ್ದಾರೆ.
ಒಂದೊಂದು ತಟ್ಟೆ ಅನ್ನ ಬೇಯಿಸಾಕ್ತಾಳೆ.
ಹಿಂಗ್ ಬೇಯಿಸಿದ್ರೆ ಯಾರು ಚೆನ್ನಾಗಿರಲ್ಲ ಹೇಳಿ.
ನೀನಂದ್ರೆ.